ಹಾಯ್ ಸ್ನೇಹಿತರೇ, ನಮಸ್ಕಾರ. ಭಗವದ್ಗೀತೆಯ ಕಥಾಮೃತಕ್ಕೆ ಸ್ವಾಗತ. ದೃಷ್ಟ್ವಾ ತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತಥಾ ಆಚಾರ್ಯಮುಪಸಂಗಮ್ಯ ರಾಜಾವಚನಮಬ್ರವೀತ್. ಸಂಜಯನು ಹೇಳುತ್ತಾನೆ, ಪಾಂಡವರ ಸೈನ್ಯವನ್ನು ನೋಡಿದಂಥ ರಾಜ ದುರ್ಯೋಧನನು ತನ್ನ ಗುರುಗಳಾದ ದ್ರೋಣಾಚಾರ್ಯರ ಬಳಿಗೆ ಹೋಗಿ ಹೇಳುತ್ತಾನೆ. ಏಕೆಂದರೆ ಧೃತರಾಷ್ಟ್ರನು ಹುಟ್ಟಿನಿಂದಲೂ ಕುರುಡ. ಆದರೆ ದುರದೃಷ್ಟ ಏನೆಂದರೆ ಅವನು ಆಧ್ಯಾತ್ಮಿಕನಾಗಿಯೂ ಕುರುಡನಾಗಿರುತ್ತಾನೆ. ಧರ್ಮದ ಹಾಗೂ ಆಧ್ಯಾತ್ಮಿಕದ ವಿಷಯದಲ್ಲಿ ತನ್ನ ಮಕ್ಕಳು ತನ್ನಷ್ಟೇ ಕುರುಡರೆಂದು ಧೃತರಾಷ್ಟ್ರನಿಗೆ ತಿಳಿದಿರುತ್ತದೆ. ಹುಟ್ಟಿನಿಂದಲೂ ಧರ್ಮಿಷ್ಠರಾದ ಪಾಂಡವರೊಂದಿಗೆ ಕೌರವರು ಒಪ್ಪಂದ ಮಾಡಿಕೊಳ್ಳಲು ಸಾಧ್ಯವೇ ಇಲ್ಲ ಎಂದು ಧೃತರಾಷ್ಟ್ರನಿಗೆ ಖಚಿತವಾಗಿರುತ್ತದೆ. ಆದರೂ ರಣರಂಗದಲ್ಲಿ ಏನಾಯಿತು ಎಂದು ಧೃತರಾಷ್ಟ್ರನು ಸಂಜಯನನ್ನು ಕೇಳಿದಾಗ ಸಂಜಯನು ಹೇಳುತ್ತಾನೆ, ದುರ್ಯೋಧನನು ಪಾಂಡವರ ಸೇನಾಬಲವನ್ನು ನೋಡಿದ ನಂತರ ಸನ್ನಿವೇಶಗಳನ್ನು ತಿಳಿಸಲು ಸೈನಾಧಿಪತಿಯಾದ ದ್ರೋಣಾಚಾರ್ಯರ ಬಳಿಗೆ ಹೋಗಿ ಹೇಳುತ್ತಾನೆ. ಪಶ್ಯೇತಾಂ ಪಾಂಡುಪುತ್ರಾಣಾಂ ಆಚಾರ್ಯ ಮಹತೀಂ ಚಮೂಂ ವ್ಯೂಢಾಂ ದ್ರುಪದಪುತ್ರೇಣ ತವ ಶಿಷ್ಯೇಣ ಧೀಮತ. ಆಚಾರ್ಯ ದ್ರೋಣಾಚಾರ್ಯರೇ, ನಿಮ್ಮ ಚತುರ ಬುದ್ಧಿವಂತ ಶಿಷ್ಯನಾದ ದ್ರುಪದನ ಮಗನ ಕೌಶಲದಿಂದ ವ್ಯೂಹರೂಪಕವಾಗಿ ರಚಿಸಿರುವ ಈ ಪಾಂಡವರ ಸೈನ್ಯವನ್ನು ನೋಡಿ ಎಂದು ಹೇಳುತ್ತಾನೆ. ಏಕೆಂದರೆ ವ್ಯವಹಾರದಲ್ಲಿ ಬುದ್ಧಿಶಾಲಿಯಾದ ದುರ್ಯೋಧನನು ಶ್ರೇಷ್ಠ ಬ್ರಾಹ್ಮಣ ಸೈನಾಧಿಪತಿಯಾದ ದ್ರೋಣಾಚಾರ್ಯರ ದೋಷಗಳನ್ನು ಎತ್ತಿ ತೋರಿಸಲು ಬಯಸುತ್ತಾನೆ. ಏಕೆಂದರೆ ದ್ರೋಣಾಚಾರ್ಯರು ದ್ರುಪದರು ಒಂದೇ ಪಾಠಶಾಲೆಯಲ್ಲಿ ಅಧ್ಯಯನ ಮಾಡಿ ಸ್ನೇಹಿತರಾಗಿರುತ್ತಾರೆ. ಒಮ್ಮೆ ದ್ರೋಣಾಚಾರ್ಯರು ದ್ರುಪದನ ಆಸ್ಥಾನಕ್ಕೆ ಹೋಗಿ ತನ್ನ ಮಗುವಿನ ಹಸು ಕೂಸಿನ ಹಸಿವನ್ನು ಈಗಿಸಲು ಒಂದು ಕಾಮಧೇನು ಅಂದರೆ ಆಕಳನ್ನು ಕೇಳುತ್ತಾರೆ. ದ್ರೋಣಾಚಾರ್ಯರಿಗೆ ದ್ರುಪದನು ಅಹಂಕಾರದ ಮಾತುಗಳಿಂದ ಮನಸ್ಸನ್ನು ನೋಯಿಸುತ್ತಾನೆ. ಆಗ ದ್ರೋಣಾಚಾರ್ಯರು ನಿನ್ನ ಮೇಲೆ ಜಯ ಸಾಧಿಸುತ್ತೇನೆ ಎಂದು ಪ್ರತಿಜ್ಞೆಯನ್ನು ಮಾಡಿರುತ್ತಾರೆ. ದ್ರುಪದನು ಭಯದಿಂದ ಒಂದು ಮಹಾಯಾಗವನ್ನು ಮಾಡಿ ಆ ಮಹಾಯಾಗದಿಂದ ದ್ರೋಣಾಚಾರ್ಯರನ್ನು ಕೊಲ್ಲಬಲ್ಲ ಮಗನನ್ನು ವರನಾಗಿ ಪಡೆದಿರುತ್ತಾರೆ. ಇದು ದ್ರೋಣಾಚಾರ್ಯರಿಗೂ ತಿಳಿದಿರುತ್ತದೆ. ಆದರೂ ದ್ರುಪದನ ಮಗನಾದ ಧೃಷ್ಟದ್ಯುಮ್ನನಿಗೆ ಯುದ್ಧ ವಿದ್ಯೆಯನ್ನು ಕಲಿಸಲು ಹೇಳಿದಾಗ ಉದಾರ ಮನಸ್ಸಿನಿಂದ ಬ್ರಾಹ್ಮಣರಾಗಿ ಅವನಿಗೆ ಎಲ್ಲ ವಿದ್ಯೆಗಳನ್ನು ಹೇಳಿಕೊಡುತ್ತಾರೆ. ರಣರಂಗ ಭೂಮಿಯಲ್ಲಿ ಧೃಷ್ಟದ್ಯುಮ್ನನು ಪಾಂಡವರ ಪಕ್ಷದಲ್ಲಿ ಸೇರಿದ್ದ. ಸೇನಾ ವ್ಯೂಹದ ರಚನೆಯನ್ನು ದ್ರೋಣಾಚಾರ್ಯರಿಂದಲೇ ಕಲಿತು ಈಗ ಅವನೇ ವ್ಯೂಹದ ರಚನೆಯನ್ನು ಕೂಡ ಮಾಡಿರುತ್ತಾನೆ. ದ್ರೋಣಾಚಾರ್ಯರು ತಮ್ಮ ಪ್ರಿಯ ಶಿಷ್ಯರಾಗಿದ್ದ ಪಾಂಡವರ ವಿಷಯದಲ್ಲಿ ಇದೇ ರೀತಿ ಉದಾರ ಮನಸ್ಸಿರಬಾರದೆಂದು, ಏಕೆಂದರೆ ಯುದ್ಧದಲ್ಲಿ ಔದಾರ್ಯವನ್ನು ತೋರಿಸಿದರೆ, ಪ್ರೀತಿಯನ್ನು ತೋರಿಸಿದರೆ ಸೋಲಾಗಬಹುದೆಂದು ದುರ್ಯೋಧನನು ಹೇಳಲು ಬಯಸುತ್ತಾನೆ.
ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಎನ್ ಜೆ ಪುರೋಹಿತ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.